Magundi ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಸುಬ್ಬೇಗೌಡರು ನಮ್ಮ ಜೊತೆ ಇದ್ದಾರೆ. ಈ ಸಂದರ್ಭದಲ್ಲಿ ಏನು ನಿನ್ನೆ ರಾತ್ರಿ ಸುರಿದ ಮಹಾಮಳೆಗೆ ಈ ಮಾಗುಂಡಿಯ ಕೆಲವೊಂದು ಭಾಗಗಳಲ್ಲಿ ಮುಳುಗಡೆ ಆಗಿ ಜನ ಜೀವನ ಅಸ್ತವ್ಯಸ್ತ ಆಗಿರುವಂಥದ್ದು. ಮಾಗುಂಡಿಯ ಸದಸ್ಯರಾದಂಥ ಸುಬ್ಬೇಗೌಡರು ನಮ್ಮ ಜೊತೆ ಇದ್ದಾರೆ. ಅವ್ರು ಏನ್ ಹೇಳ್ತಾರಂತ ಕೇಳೋಣ ಬನ್ನಿ ವೀಕ್ಷಕರೇ.
ಈಗ ಹಿಂದಿನ ಮಳೆಗಿಂತ ಈ ಸರಿ ಸ್ವಲ್ಪ ಮಳೆ ಜಾಸ್ತಿ ಇದೆ. ಹೋದ ಸರಿಗಿಂತ ಮಳೆ ಈ ಸರಿ ಸ್ವಲ್ಪ ಜಾಸ್ತಿ ಇದೆ. ಮತ್ತು ಆ ಕಡೆ ಕಳಸ ಕುದುರೆಮುಖ ನೀರು ಜಾಸ್ತಿ ಬರೋದ್ರಿಂದ ಕೆಳ ತಗ್ಗಿರೋ ಪ್ರದೇಶ ಮಾಗುಂಡಿ ಆಗಲಿ, ಈ ಕಡೆ ನಮ್ಮ ಸುತ್ತಮುತ್ತ ಗ್ರಾಮಕ್ಕೆ ನೀರಿನ ಈ ಹೊಳೆಯದ್ದು ಅಭಾವ ಜಾಸ್ತಿ. ನೀರು ನುಗ್ಗಿ ಇದು ಅನಾಹುತಗಳು ಹೋದ ಸರಿ ಹಿಂದೆನೂ ಫ್ಲಡ್ಡಲ್ಲೆಲ್ಲ ಆಗಿತ್ತು. ಆ ಥರ ಮರುಕಳಿಸ್ಬಾರ್ದು ಅಂತ ನಮ್ಮ ಆಸೆ. ನಾವು ದೇವ್ರ ಹತ್ರ ಬೇಡೋದೊಂದೇ. ಆದರೆ ಅಕ್ಕಪಕ್ಕದಲ್ಲಿರೋ ಜನ ಸ್ವಲ್ಪ ಜಾಗ್ರತೆಯಿಂದ ಆಗಿರಿ, ಏನಾರಿದ್ರೆ ಅಲರ್ಟ್ ಆಗಿರೋದು ಒಳ್ಳೆಯದು ಅನ್ನಿಸ್ತದೆ ಈ ಥರ. ಯಾಕಂದರೆ ಈಗ ಬೆಳಗ್ಗೆಯಿಂದನೇ ಗುಡುಗು ಸಿಡ್ಲೆಲ್ಲ ಹೊಡೆಯೋಕ್ಕೆ ಸ್ಟಾರ್ಟ್ ಆಗಿದೆ. ಈ ಹಿಂದೆಲ್ಲ ಇರಲಿಲ್ಲಂತೆ, ನಾನು ಕೇಳಿದಾಗ, ಹಿರಿಯರನ್ನೆಲ್ಲ ಕೇಳಿದಾಗ. ಇದೆಲ್ಲ ಒಂಥರ ವಿಚಿತ್ರದ ಮಳೆ. ಇನ್ನು ಕೆಲ ಕಡೆ ಎಲ್ಲ ಈಗ ಎಲ್ಲ ಕಡೆ ರೋಡೆಲ್ಲ ಬ್ಲಾಕ್ ಆಗಿದೆ. ಅಕ್ಕಪಕ್ಕ ಗ್ರಾಮದಲ್ಲಿ ಸ್ವಲ್ಪ ಎಚ್ಚರಿಕೆ ಇರೋದು ಒಳ್ಳೇದಂತ ಕಾಣುತ್ತೆ.
ಈಗ ಏನು ಮಾಲ್ಗೋಡ್ ಸೇತುವೆ ಬ್ಲಾಕ್ ಆಗಿದೆ, ಅದೇ ರೀತಿ ಹೂಗೆರೆ ಸೇತುವೆನೂ ಬ್ಲಾಕ್ ಆಗಿದೆ. ಈಗೇನಂದ್ರೆ ಮಾಗುಂಡಿ ಗ್ರಾಮ ಈಗ ಒಂದು ದ್ವೀಪದ ರೀತಿಯಲ್ಲಿ ಆಗಿದೆ. ಎಲ್ಲ ಸಂಪರ್ಕಗಳು ಕಡಿತವಾಗಿದೆ. ಇಲ್ಲಿನ ಗ್ರಾಮಸ್ಥರು ಆತಂಕ ಭರಿತವಾಗಿದ್ದಾರೆ. ಈಗ ನೀವು ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಈ ಸಂದರ್ಭದಲ್ಲಿ ನೀವೇನೆಲ್ಲ ಹೇಳಕ್ ಬಯಸ್ತೀರಾ ಸರ್?
ಏನು ಫಸ್ಟ್ ಅಲ್ಲ, ಹಿಂದೆನೂ ಇದೇ ಥರ ಆಗ್ತಾನೇ ಇತ್ತು. ಆದರೆ ನಮಗೆ ಇಷ್ಟು ವರ್ಷಗಳಕ್ಕಿಂತ ಈ ಇತ್ತೀಚೆಗೆ ದಿನಗಳಲ್ಲಿ ನೋಡೋಕೆ ಹೋದರೆ ಎಲ್ಲ ಕಡೆನೂ ಬ್ಲಾಕ್ ಆಗ್ತಿದೆ. ಮತ್ತು ನಮ್ಗೆ ಎಲ್ಲ ಕಡೆನೂ ಹುಯಿಗೆರೆ ಆಗಲಿ, ಮಣಬೂರು ಆಗಲಿ, ಬಿಕ್ಕರಣೆ ಆಗಲಿ, ಈ ಕಡೆಯಿಂದ ಸಾಧಾರಣ ಅಂತ ಹೇಳಿದ್ರೆ ಎಲ್ಲ ಸುತ್ತಹಳ್ಳಿಯಿಂದ ಬರೋ ಮಾಗುಂಡಿ ಒಂದು ಒಂದು ಗ್ರಾಮಕ್ಕೆ ಎಲ್ಲರೂ ಬರುತ್ತಾರೆ. ಬಂದ ಕಾರಣ ಈಗ ಇವೆಲ್ಲ ಕಡಿತ ಆದಾಗ ಆಸ್ಪತ್ರೆಗಾಗಲಿ ಪ್ರತಿಯೊಂದಕ್ಕೂ ತೊಂದರೆಗಳು ಆಗ್ತದೆ. ಹಾಗಾಗಿ ಈ ಮಳೆ ಇದರಿಂದ ಎಲ್ಲರಿಗೂ ಪ್ರಾಬ್ಲಮ್. ಆದರೂ ನಮ್ಗೆ ಏನಾಗಿದೆ ಅಂದರೆ ಕೆಲ ಕಡೆ ಬ್ರಿಡ್ಜ್ಗಳು ನಮ್ಗೆ ಸರಿಯಿಲ್ಲ. ಹಿಂದೆಯಿಂದ ಹೇಳ್ತಾನೆ ಬರ್ತಾ ಇದ್ದೀವಿ, ಎಲ್ಲ ಅಧಿಕಾರಿಗಳಿಗೂ ಹೇಳಿದ್ದೀವಿ. ಯಾಕೋ ಮಾಗುಂಡಿ ಅಂದರೆ ಧೋರಣೆ ಜಾಸ್ತಿನೋ ನಮಗೂ ಗೊತ್ತಾಗ್ತಿಲ್ಲ. ಈಗ ಹಿಂದೆ ಆಗಿದ್ದು ಹೌದು, ಹಿಂದೆ ಆದಾಗ ಫ್ಲಡ್ ಬಂತು, ಪ್ರತಿಯೊಂದು ಮನೆಗಳ ಹಾನಿ ಆಯಿತು, ಪ್ರತಿಯೊಂದು ವ್ಯವಸ್ಥೆಗಳು ಎಲ್ಲ ಹಾಳಾಯಿತು. ಕರೆಂಟ್ ವಿದ್ಯುತ್ ಕಡಿತ ಆಗಲಿ, ರೋಡು ಸಮಸ್ಯೆಗಳಾಗಲಿ, ಪ್ರತಿಯೊಂದು ಮಾಗುಂಡಿಯವರಿಗೆ ಒಂದು ಹಾನಿಕರನೇ. ಆದರೆ ಏನು ಮಾಡೋದು ಹೇಳಿ, ಹಿಂದೆ ಆದ ರೀತಿ ಮುಂದೆ ಆಗಬಾರ್ದು ಅಂತ ನಾವು ದೇವರಲ್ಲಿ ಬೇಡ್ತೀವಿ ಬಿಟ್ಟರೆ ಅದಕ್ಕೇನು ಹೇಳ್ಬೋದು, ಇನ್ನೇನಾಗುತ್ತಂತ ಹೇಳೋಕ್ಕೆ ನಮ್ಗೆ ದೇವ್ರ ಮೇಲೆ ಭಾರ, ನಾವು ಇನ್ನೇನು ಹೇಳೋಕ್ಕಾಗಲ್ಲ. ಜನ ಒಂದು ಎಚ್ಚೆತ್ಕೊಳ್ಳಿ, ಯಾವುದೇ ವಿಷಯದಲ್ಲಾಗಲಿ ನೆಗ್ಲೆಕ್ಟ್ ಮಾಡಬೇಡಿ ಪ್ರತಿಯೊಂದರಲ್ಲೂ. ಇಲ್ಲ, ಜಿಲ್ಲಾಡಳಿತ ಸ್ವಲ್ಪ ಎಚ್ಚೆತ್ಕೊಳ್ಬೇಕು, ಪೊಲೀಸ್ ಸಿಬ್ಬಂದಿ ಹಾಕಬೇಕು, ಅಲ್ಲಲ್ಲಿ ಬ್ಯಾರಿಕೇಡ್ ಹಾಕಬೇಕು.
ಅದು ಸಹ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನೆಲ್ಲ ಅಲರ್ಟ್ ಆಗಬೇಕು. ಇದಾದರೂ ಒಳ್ಳೇದು, ಜನಸಾಮಾನ್ಯರಿಗೆ ಒಳ್ಳೇದಂತ ಕಾಣುತ್ತೆ. ಯಾಕಂದರೆ ಆ ಕಡೆ ವೆಹಿಕಲ್ಸ್ ತಿರುಗಾಡ್ತಿರ್ತದೆ, ಕೆಲ ಕಡೆ ಮರ ಬಿದ್ದಿರುತ್ತದೆ. ಇದಕ್ಕೆಲ್ಲ ಅಧಿಕಾರಿಗಳು ಎಚ್ಚೆತ್ಕೊಂಡ್ರೆ ಇದರಲ್ಲಿ ಒಳ್ಳೇದಂತ ಕಾಣುತ್ತೆ. ಅದೇ ನಾನು ಹೇಳ್ತಿದ್ದೀನಲ್ಲ, ಈಗ ಅದಕ್ಕೆ ಮುನ್ನೆಚ್ಚರಿಕೆಯಾಗಿ ಈಗ ನಮಗೆಲ್ಲ ಗೊತ್ತಿದೆ. ಈಗ ಅದಕ್ಕೆ ಸಂಬಂಧಪಟ್ಟ ಜಿಲ್ಲಾ ಅಧಿಕಾರಿಗಳು, ಅದು ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ಬಂದು ಪ್ರತಿಯೊಂದು ವೀಕ್ಷಣೆ ಮಾಡಬೇಕು. ಏನು ಮಾಡಬೇಕು, ಏನೇನು ಮಾಡಬಾರ್ದು, ಹೆಂಗೆ ಹೆಂಗೆ ಇರಬೇಕು. ಈ ರೋಡ್ ಬ್ಲಾಕ್ ಆಗಿದೆ ಈಗ, ಮತ್ತು ಜನಸಾಮಾನ್ಯರಿಗೆ ತೊಂದರೆ ಆಗ್ತಾಯಿದೆ ಪ್ರತಿಯೊಂದರಲ್ಲಿ. ಈಗ ಯಾಕಂದರೆ ಎಲ್ಲ ಕಡೆ ಹಳ್ಳಿ ಕಡೆಯಿಂದ ಬರೋ ಜನಗಳಲ್ವ, ಅವರಿಗೂ ತೊಂದರೆ ಆಗ್ತದೆ. ಹಾಗಾಗಿ ಕೆಲವೊಂದು ವಿಷಯದಲ್ಲೆಲ್ಲ ಸ್ವಲ್ಪ ಜಿಲ್ಲಾಡಳಿತ ಅದ್ರ ಬಗ್ಗೆ ಮುತುವರ್ಜಿ ಪ್ರತಿಯೊಂದಕ್ಕೂ ನೋಡೋದು ಒಳ್ಳೇದಂತ ನನ್ನ ಅನಿಸಿಕೆ.
ಚಿಕ್ಕಮಗಳೂರು ಜಿಲ್ಲೆ ನರಸಿಂಹರಾಜಪುರ ತಾಲೂಕಿನ ಮಾಗುಂಡಿ ಗ್ರಾಮದಲ್ಲಿ ನಾವಿದ್ದೀವಿ. ಮಾಗುಂಡಿ ಏನು ನಿನ್ನೆ ರಾತ್ರಿ ಸುರಿದ ಮಹಾಮಳೆಗೆ ಏನು ಮಾಗುಂಡಿ ಕೆಲವೊಂದು ಪ್ರದೇಶಗಳು ಜಲಾವೃತಿ ಆಗಿರುವಂಥದ್ದು, ಕೆಲವೊಂದು ಮಾಲ್ಗೋಡ್ ಆಗಿರ್ಬೋದು, ಹೋಗೇರೆ ಆಗಿರ್ಬೋದು ಮತ್ತು ಜಕ್ನಕ್ಕಿ ಭಾಗದಲ್ಲಿ ಏನು ಮಳೆ ಅವಾಂತರದಿಂದ ಕಿರು ಸೇತುವೆಗಳು ಮುಳುಗಡೆ ಆಗಿದೆ. ಅದೇ ರೀತಿ ಮಾಗುಂಡಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂಥ ಸುಬ್ಬೇಗೌಡರು ಏನು ಹೇಳ್ತಾರೆ ಅಂದರೆ, ಈ ಭಾಗದಲ್ಲಿ ಪ್ರವಾಸಿಗರು ಬರೋಕ್ಕಿಂತ ಮುಂಚೆ ಎಚ್ಚೆತ್ತುಕೊಂಡು ಬರಬೇಕು, ಇಲ್ಲಿ ಅನಾಹುತಗಳು ಸಂಭವಿಸೋದು ಹೆಚ್ಚು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಿರುವಂಥದ್ದು. ಚಿಕ್ಕಮಗಳೂರು ಜಿಲ್ಲೆ ನರಸಿಂಹರಾಜಪುರ ತಾಲೂಕಿನ ಮಾಗುಂಡಿ ಗ್ರಾಮದಲ್ಲಿ ನಾವಿದ್ದೀವಿ. ಮಾಗುಂಡಿ ಗ್ರಾಮದಲ್ಲಿ ಏನಂತ ಕೇಳೋಣ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.